ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲು Single owner ಗಾಡಿ tata intra V thirty ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ನಿಮಗೆ ಬೇಕು ಅನಿಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿದರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಕಾಣಿಸುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದ್ರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲಾಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಹಾಕೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತು ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಏನಾದ್ರು ಸೇಲ್ ಮಾಡ್ಕೊಬೇಕಂದ್ರೆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಫೋಟೋ ಕಳಿಸಿ, ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಗೊಂಡು ಯೂಟ್ಯೂಬಲ್ಲಿ ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ.
ಟಾಟಾ ಇಂಟ್ರಾ ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲು V thirty, Tata Intra V thirty pickup.
ಇಂಟ್ರಾದಲ್ಲಿ ಯಾವುದು ಸರ್ ಅದು? ಹಾಂ ಹಾಂ ಎರಡು ಸಾವಿರದ ಇಪ್ಪತ್ತ್ಮೂರಾ?
ಎರಡು ಸಾವಿರದ ಇಪ್ಪತ್ತ್ಮೂರು ಮ್ಯಾನುಫ್ಯಾಕ್ಚರು, ಇಪ್ಪತ್ನಾಲ್ಕು registration.
Okay, owner sir?
Single owner.
Kilometre?
ಎಪ್ ಎಪ್ಪತ್ತಾರು ಸಾವಿರ ರನ್ ಆಗಿದೆ.
ಏನು ಶೋರೂಮ್ ಟ್ರ್ಯಾಕಾ?
ಹಾಂ, showroom history, single owner.
Okay.
ನಾಲ್ಕು ಟೈರು ಫ್ರೆಶ್ ಇದ್ದಾವೆ.
ಹ್ಞೂ ಹ್ಞೂ
ಸ್ಟೆಪ್ನಿ ಸ್ವಲ್ಪ ಕಮ್ಮಿ ಐತೆ.
ಓಕೆ.
ಗಾಡಿ ಹಿಂದೆಗಡೆ ಬಾಡಿ ಎಫ್ ಸಿಗೆ ಅಂತೇಳಿ ಪೈಂಟ್ ಟಚಪ್ ಮಾಡ್ತೀನಿ ಅಷ್ಟೇ.
ಹ್ಞೂ
ಎಫ್ ಸಿ ಇನ್ನೊಂದು ಮೂರು ತಿಂಗಳೈತೆ, ಇನ್ಶೂರೆನ್ಸ್ ಫ್ರೆಶ್ ಹಾಕ್ಸ್ಕೊಡ್ತೀನಿ.
ಹ್ಞೂ
ಹ್ಞೂ ಕಮಾನ್ ಗಿಮಾನ್ ಎಲ್ಲ ಐತೆ ಮೇಲ್ಗಡೆ ವುಡ್ಡೆಲ್ಲ.
ಓಕೆ.
ಹ್ಞೂ.
ಓಕೆ, ಅಂದರೆ ಈಗ ತೊಗೊಂಡ್ರೆ ಓಡಿಸ್ಕೊಬೋದು, ಏನು ಸಮಸ್ಯೆ ಇಲ್ಲ ಗಾಡಿ?
ಒಂದು ಏನೇನೂ ಇಲ್ಲ, ಸುಮ್ಮ ತಗೊಂಡು ಕೊಡಿಸ್ಕೋಬೇಕಷ್ಟೇ.
ಹ್ಞೂ ಹ್ಞೂ ಓಕೆ, ಈಗ ಎಫ್ ಸಿ ಯಾವುದು, ಈ ಎಫ್ ಸಿನ ಮೂರು ತಿಂಗಳೈತೆ ಅಂದ್ರಲ್ಲ?
ಹಾಂ, ಎಫ್ ಸಿ ಮೂರು ತಿಂಗಳೈತೆ, ಇನ್ಶೂರೆನ್ಸಿಗೆ ಫ್ರೆಶ್ ಮಾಡಿಸ್ಕೊಡ್ತೀನಿ ಒಂದು ವರ್ಷದ್ದು.
ಹಾಂ ಹಾಂ ಹಾಂ
ಕಮಿಷನ್ನು ಇನ್ಶೂರೆನ್ಸ್ ಒಂದೊಂದು ವರ್ಷ ಮಾಡಿಸ್ಕೊಡ್ತೀನಿ.
Okay okay okay.
ಒಂದು ಆರೂವರೆ ಹೇಳ್ತಿದ್ದೀನಿ ರೇಟು.
ಹ್ಞೂ
ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಬಂದರೆ ಬಿಡ್ತೀನಿ.
ಹ್ಞೂ ಗಾಡಿ ಇರೋದೆಲ್ಲಿ ಸರ್ ಲೊಕೇಶನ್ನು?
ಹ್ಞೂ. ಗಾಡಿ ಲೊಕೇಶನ್ ಶಿವಮೊಗ್ಗ.
ಸಿಟಿನಾ?
ಹಾಂ, ಶಿವಮೊಗ್ಗ ಸಿಟಿಯಲ್ಲಿ ಐತೆ.
ಓಕೆ.
ಹ್ಞೂ.
ಕಾಂಟ್ಯಾಕ್ಟ್ ನಂಬರ್ ಇದು ಹಾಕಿಲ್ಲ?
ಕಾಂಟ್ಯಾಕ್ಟ್ ನಂಬರ್ ಇದೇ ಹಾಕಿರ್ರಿ.
ಹ್ಞೂ.